ಏನಪ್ಪ ಇವತ್ತು?
ಪ್ರಸಾದ ತಗೊಳ್ಳಿ. ಆಯ್ತು ತಗೋಮ್ಮ.
Hello aunty. ಓಹೋ ಹೋ ಹೋ ಹೋ, ಅಲಂಕಾರ ಎಲ್ಲ ಬಹಳ ಜೋರಾಗಿ ಮಾಡಿಸಿದೀರಾ.
ನನ್ನ ಮಗಳು ಮನೆಗೆ ಬರಲಿ ಅಂತ ಗಣಪತಿ ಹೋಮ ಮಾಡಿಸಿದ್ದೀನಿ.
ಹಾಗೆ ಆಂಜನೇಯ ಹೋಮನು ಮಾಡಿಸ್ಬೇಕಿತ್ತು.
ಹೌದಾ? ಯಾಕೆ?
ಯಾಕೆಂದ್ರೆ ಗಣೇಶ ಇಂಟ್ರೊಡಕ್ಷನ್ ದೇವರು ಇರ್ಬೋದು, ಆದ್ರೆ ಆಂಜನೇಯ ಕ್ಲೈಮ್ಯಾಕ್ಸ್ ದೇವರು. ಅದು ಅಲ್ಲದೆ ಆ ಸಮುದ್ರ ದಾಟ್ಕೊಂಡೆ ಸೀತೆನ ಹುಡುಕದ್ನಂತೆ, ಇನ್ ನಿಮ್ಮ ಮಗಳನ್ನ ಹುಡುಕ್ದೇ ಇರ್ತಾನ?
ಆ ಕೆಲಸ ನೀನೇ ಮಾಡ್ತೀನಿ ಅಂತ ಹೇಳಿದ್ಯಲ್ಲಪ್ಪ.
ಸೊ ಅತ್ತೆಯವರು ನನ್ನ ಇಂಡೈರೆಕ್ಟ್ ಆಗಿ ಆಂಜನೇಯ ಅಂದ ಹಾಗಾಯ್ತು.
ಏನಂದೆ?
ನಾನೇನಂದೆ, ಅಂಕಲ್ ಇಲ್ಲಿ ಕಾಣಿಸ್ತಿಲ್ಲ ಅಂದೆ.
ಮಗಳ ಫೋಟೋ ನೋಡ್ತಾ ತೀರ್ಥ ತಗೋತಾ ಇದ್ದಾರೆ.
You mean?
Hmm
ಓಹೋ ಹ್ಮ್ ಹ್ಮ್ ಹ್ಮ್.
ಹ್ಮ್.
Hi uncle.
Hi, come on boy, ಕೂತ್ಕೋ.
ಏನ್ ಅಂಕಲ್ ಇದು? ಅಲ್ಲಿ ನೋಡಿದ್ರೆ ಆಂಟಿ ವ್ರತ ಮಾಡ್ಕೊಂಡು ತೀರ್ಥ ಕೊಡ್ತಿದ್ರೆ ನೀವಿಲ್ಲಿ ಈ ತೀರ್ಥ ತಗೋತಾ ಇದ್ದೀರಾ?
ಉದ್ದೇಶ ಒಂದೇ ಕಣಯ್ಯ, ಆ ತೀರ್ಥ ಮಗಳು ಬರ್ಲಿ ಅಂತ, ಈ ತೀರ್ಥ ಮಗಳು ಹೋದ್ಲಲ್ಲ ಅಂತ.
ಹಾಗಾದ್ರೆ ಮಗಳು ಬರ್ಲಿ ಅನ್ನೋ ಆಸೆ ನಿಮ್ಗಿಲ್ವಾ ಅಂಕಲ್?
ಈ ಅಂಗೈಲಿಟ್ಕೊಂಡು ಸಾಕಿ, ಮುಂಗೈಲಿಟ್ಕೊಂಡು ಬೆಳೆಸಿ, ಮತ್ತೊಬ್ಬರ ಕೈಗೆ ಒಪ್ಸೋರ್ಗೂ ಜೋಪಾನ ಮಾಡಿರ್ತೀವಿ. ಮಧ್ಯೆ ಮತ್ತೊಂದು ಯಾವುದೋ ಕೈ ಬಂತು ಅಂತ ಈ ಅಂಗೈಗೆ ಕೈ ಕೊಟ್ಟು ಹೋಗ್ತಾಳಲ್ಲ, ತಪ್ಪು ಯಾರ್ದು ಅಂತ? ಅಂಗೈದ ಮುಂಗೈದ?
ಈ ನಿಮ್ಮ ಅಂಗೈ ನಿಮ್ಮ ಪ್ರೀತಿ ಮಗಳ ಮುಂಗೈನ ಯಾವತ್ತಾದ್ರೂ ಬಿಗಿ ಮಾಡಿತ್ತ ಅಂಕಲ್?
ಅಂದ್ರೆ
ನೀವೇ ಪ್ರೀತಿಯಿಂದ ಸಾಕಿ ಪ್ರೀತಿಸೋದು ಹೇಳ್ಕೊಟ್ಟು ಆ ಪ್ರೀತಿ ಮತ್ತೊಬ್ಬರು ಕೊಟ್ಟಾಗ ಸಹಿಸ್ಕೊಳಕ್ಕಾಗಲ್ಲ ಅಲ್ವಾ? ಪ್ರೀತಿಸೋದು ತಪ್ಪ ಅಂಕಲ್? ಅಂಕಲ್ ಐಸ್, ಪ್ರತಿ ಒಳ್ಳೆ ಕೆಲಸನ ಅವಳ ಕೈಯಿಂದಾನೇ ಮಾಡಿಸ್ತಿದ್ರಿ, ಎಲ್ಲ ಒಳ್ಳೇದಾಗಿದೆ ತಾನೆ? ಅಂದಮೇಲೆ ಅವಳು ಕೈ ಹಿಡಿದಿದ್ದ ಪ್ರೀತಿ ಮಾತ್ರ ಹೇಗೆ ಕೆಡ್ದಾಗತ್ತೆ ಹೇಳಿ? ಅವಳು ಹೋದ್ಲು ಅಂತ ನೀವು ಎಷ್ಟು ಕೊರಗ್ತಾ ಇದ್ದೀರೋ ಅದೇ ಥರ ನಿಮ್ಮ ಮಗಳೂ ಅಷ್ಟೇ ಕೊರಗ್ತಾ ಇರಬಹುದಲ್ವಾ?
ಅವಳು ನಿಜವಾಗ್ಲೂ ನನ್ನ ಬಗ್ಗೆ ಫೀಲ್ ಆಗಿರ್ತಾಳ?
ನಿಮ್ಮ ಮಗಳಂಕಲ್, ನಿಮ್ ಪ್ರೀತಿ ಅದು. ಒಂದೇ ಒಂದು ಸಲ ಬಾ ಮಗಳೇ ಅಂತ ಮನಸಾರೆ ಅಂದ್ಕೊಳ್ಳಿ, ಅವಳು ಎಲ್ಲೇ ಇದ್ರು ನಿಮ್ ಮುಂದೆ ಬಂದೇ ಬರ್ತಾಳೆ.
ಬರ್ತಾಳೆ ಅಂತೀಯ?
ನಿಮ್ ಪ್ರೀತಿ ಅಂಥದ್ದಂಕಲ್, ಬರಲೇಬೇಕು. ಹಾಗೊಂದ್ ವೇಳೆ ನಿಮ್ ಮಗಳು ಮನೆಗೆ ಬಂದ್ರೆ ನೀವು ಅವಳನ್ನ ಕ್ಷಮಿಸ್ತೀರಾ ಅಂಕಲ್?
ಏಯ್, ಅವಳು ನನ್ನ ಮಗಳು ಕಣೋ, ನನ್ನ ಪ್ರಾಣ. ಒಂದು ಸಾರಿ ಅಪ್ಪ ಅಂತ ಅವಳು ನನ್ನ ಹತ್ರ ಓಡ್ ಬರ್ಲಿ, ಆಮೇಲೆ ಅವಳು ಯಾರನ್ನ ಇಷ್ಟಪಟ್ಟಿದ್ದಾಳೋ ಅವನ ಜೊತೆ ಮದುವೆ ಮಾಡ್ತೇನೆ. ಹಾ,
ಇಷ್ಟು ಹೇಳಿದ್ರಲ್ಲ ಸಾಕ್ ಬಿಡಿ ಅಂಕಲ್, ಅವಳು ಎಲ್ಲೇ ಇದ್ರು ನಾನು ಹುಡುಕ್ತೀನಿ. Bye uncle.
ಅಮ್ಮ, ಅಮ್ಮ,
ಏ, ಯಾರು ಇಲ್ಲ ಮನೇಲಿ.
ಹೇ ನೀನ್ ಇದೆಯಲ್ಲ.
ಹಾ, ಏನಾಯ್ತು ನಿನ್ಗೆ?
ಯೇ Swathi, I am so happy today. I love you, love you, love you, love you, love you so much. ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ ಇವತ್ತು?
ನನಗೂ ಅಷ್ಟೇ.
ನಿನಗ್ಯಾಕೆ?
ನೀನ್ ಮೊದ್ಲು ಹೇಳು.
ನೀನ್ ಹೇಳು, ನೀನ್ ಹೇಳು, ನೀನು ನೀನು ನೀನೇ ಹೇಳು.
ನೀನ್ ಹೇಳು. ನೀನು ನೀನು ನೀನ್ ಹೇಳು. ಸರಿ, ನಾನೇ ಹೇಳ್ತೀನಿ.
ಹಾ, ಓಕೆ.
ಇವತ್ತು ನಿಮ್ಮ ಅಪ್ಪ ಅಮ್ಮ ಏನ್ ಮಾತಾಡ್ತಾ ಇದ್ರು ಗೊತ್ತಾ?
ಏನು
ನನ್ ಥರ ಸೊಸೆ ಅವ್ರಿಗೆ ಸಿಕ್ಕ್ರೆ ಅವ್ರಿಗೆ ಪುಣ್ಯ ಅಂತೆ.
ನಿಜವಾಗ್ಲು?
ನಿನ್ ನಾಣೆಗೂ.
ಓ ಮೈ ಗಾಡ್, ಅಂತೂ ನೀನ್ ನಮ್ಮ ಮನೆಯವ್ರನ್ನ ಗೆದ್ಬಿಟ್ಟೆ.
ಈಗ ನಿನ್ ಖುಷಿ ಯಾಕೆ ಅಂತ ಹೇಳು.
ಹಾ, ಅದೆಲ್ಲ ಹೇಳೋದಲ್ಲ, ತೋರ್ಸೋದು. ಕಣ್ಮುಚ್ಚು, ಎಸ್, ಸ್ವಲ್ಪ ತಿರುಗು.
ಏನ್ ಮಾಡ್ತಾ ಇದ್ಯಾ? ಕಣ್ಣಿಗ್ ಬಟ್ಟೆ ಕಟ್ಟಿ ಏನ್ ತೋರಿಸ್ತೀಯಾ?
ಸರ್ಪ್ರೈಸ್! ನಾನು ಹೇಳೋವರೆಗೂ ಈ ಪಟ್ಟಿ ತೆಗಿಬಾರ್ದು.
ನನ್ನ ಎಲ್ಲಿ ಕರ್ಕೊಂಡ್ ಬಂದಿದ್ಯಾ?
ದೇವಸ್ಥಾನಕ್ಕೆ. ನಿನಗೆ ತುಂಬಾ ಇಷ್ಟವಾದ ದೇವರು ಇಲ್ಲೇ ಇದ್ದಾರೆ, ಬಾ ತೋರಿಸ್ತೀನಿ. ನೀನ್ ದೇವರು ಅಂತಿದ್ನಲ್ಲ, ಇವ್ರೆ ನೋಡಿ ಅಂಕಲ್, ನಿಮ್ ಮಗಳನ್ನ ಕರ್ಕೊಂಬಂದ್ಬಿಟ್ಟೆ.
ಸ್ವಾತಿ, ನನ್ ಕಂದ. ಕಾಂಚನಾ, ಕಾಂಚನಾ,
ಬಂದೆ.
ನೋಡೆ, ನಿನ್ ಮಗಳು ಬಂದ್ಬಿಟ್ಟಿದ್ದಾಳೆ.
ಸ್ವಾತಿ, ಸ್ವಾತಿ, ದೇವ್ರೇ.
ಶಭಾಷ್ ರಾಹುಲ್, ಗಂಡು ಅಂದ್ರು ನೀನು ಕಣೋ. ನನ್ನ ಪ್ರಾಣನ ಕಡಗು ನನ್ನ ಹತ್ರ ತಂದ್ಬಿಟ್ಟೆ. ಥೂ ವೇಸ್ಟ್ ನನ್ ಮಗನೇ, ಇಷ್ಟು ದಿವಸ ಊರೆಲ್ಲ ಜಾಲಾಡ್ದೆಲ್ಲೋ. ಹಾ ನೋಡು, ಒಬ್ಬ ಚಿಲ್ಟಾರಿ ಹುಡುಗ ನನ್ನ ಮಗಳನ್ನ ಹುಡುಕ ಕರ್ಕೊಂಡು ಬಂದಿಯಾನೆ. Hats off to my boy, hats off.
Thank you uncle.
ಹೌದು, ನನ್ನ ಮಗಳು ಒಬ್ಬಳೇ ಬಂದಿಯಾಳೆ. ಏಯ್, ನೀನ್ ಲವರ್ ಅಲ್ಲಮ್ಮ, ಬರ್ಲಿಲ್ವಾ? ಏ ರಾಹುಲ್, ನೀನಾದ್ರೂ ಅವನ್ನ ಕರ್ಕೊಂಡು ಬರೋದಲ್ವಾ? ಸಾರಿ ಪಾಪ, ನೀನು ಅವ್ನು ನೋಡೇ ಇಲ್ಲ. ಆದ್ರೆ ನನ್ನ CCTVಲಿ ಎಲ್ಲ ರೆಕಾರ್ಡ್ ಆಗಿದೆ, ನೋಡ್ತೀಯಾ?
ಶಂಕರ್, ನೀನ್ ಎಲ್ರನ್ನೂ ಯಾಮಾರಿಸಿ ಗೇಮ್ ಆಡ್ದೆ ನೋಡು, ಅದು ನನಗಿಷ್ಟ ಆಗ್ಲಿಲ್ಲ. ಇಲ್ಲಿ ನಿನ್ನ ಆಟ ನಡೆಯಲ್ಲ. ಯಾಕೆ ಹೇಳು? ಇಲ್ಲಿ ಗೋಲ್ ಕೀಪರ್ ನಾನು.
ಅಂಕಲ್, ಅದು ನಾನು.
ಏಯ್
ಡ್ಯಾಡಿ!
ಏಯ್, ಏನಂದೆ ನೀನು? ಪ್ರೀತಿಯಿಂದ ಬೆಳೆಸಿ ಪ್ರೀತಿಸೋದನ್ನ ಕಲ್ಸಿದ್ರಿ, ಈಗ ಪ್ರೀತಿಸೋದು ತಪ್ಪ ಅಂತ ಕೇಳ್ತೀಯ? ಏಯ್, ನನಗೆ ಪ್ರೀತಿಸೋರ್ನ ಕಂಡ್ರೆ ಆಗಲ್ಲ ಅಂತ ಅದ್ರಲ್ಲಿ ನನ್ ಮಗಳನ್ನ ಪ್ರೀತಿಸ್ದೆ ನೋಡು, ಅದು ತಪ್ಪು.
ರಾಹುಲ್, ಯಾಕೋ ಯಾಕೋ ಇಲ್ಲಿ ಕರ್ಕೊಂಬಂದೆ? ನಮ್ ಡ್ಯಾಡಿ ಬಗ್ಗೆ ನಿಂಗೆ ಹೇಳಿರ್ಲಿಲ್ವಾ? ಮತ್ ಯಾಕೋ ಇಲ್ಲಿ ಕರ್ಕೊಂಬಂದೆ?
ಯಾಕೆಂದ್ರೆ ನನ್ನ ಪ್ರೀತಿಗಿಂತ ನಿಮ್ಮ ಡ್ಯಾಡಿ ಪ್ರೀತಿ ದೊಡ್ಡದು ಅನ್ಕೊಂಡೆ. ನೀನ್ ಟೆನ್ಷನ್ ಮಾಡ್ಕೋಬೇಡ ಸ್ವಾತಿ, ಅವರು ನಮ್ಮ ಪ್ರೀತಿನ ಪರೀಕ್ಷೆ ಮಾಡ್ತಿದಾರಷ್ಟೇ.
ಏಯ್
ಡ್ಯಾಡಿ ಹೊಡಿಬೇಡಿ.
20 ವರ್ಷದ ಪ್ರೀತಿನ ನಿನ್ನೆ ಮೊನ್ನೆ ಬಂದೊಂದು ಕಿತ್ಕೊಂಡ್ರೆ ಸಿಟ್ಟು ಬರಲ್ವಾ ಸ್ವಾತಿ? ಅದನ್ನ ತೀರಿಸ್ಕೋತಾ ಇದಾರಷ್ಟೇ. ಆದ್ರೆ ಒಂದ್ ಮಾತು ಅಂಕಲ್, ನೀವ್ ಇವಳನ್ನ ಪ್ರೀತಿಸ್ಲೇ ಇಲ್ಲ. ಪ್ರೀತಿಸಿದ್ರೆ ಇವಳು ಪ್ರೀತಿಸ್ದವನ್ನ ನೀವು ಪ್ರೀತಿಸ್ತಾ ಇದ್ರಿ ಅಂಕಲ್. ಅವ್ರು ನಿನ್ನ ಪ್ರೀತಿನ ಧಿಕ್ಕಾರ ಮಾಡಿದ್ರು ಅಂತ ಅವ್ರ ಪ್ರೀತಿನ ಧಿಕ್ಕರಿಸ್ಬೇಡ ಸ್ವಾತಿ. ಅವ್ರ ಪ್ರೀತಿಯಿಂದ ಒಪ್ಕೊಂಡ್ರೇನೆ ನಮ್ಮಿಬ್ಬರ ಪ್ರೀತಿಗೆ ಬೆಲೆ.
ತಂಗಿ ತಲೆ ಕೆಡ್ಸಿದ್ದು ಅಲ್ದೆ ಇಲ್ಲಿ ಬಂದೇನ್ ಬೋಧನೆ ಮಾಡ್ತಾ ಇದ್ದೇನಾ? ಏಯ್, ನೀನ್ ಅವತ್ ನಂಗ್ ಮಚ್ಚ ಅಂದಾಗ್ಲೇ ಮಿಸ್ ಹೊಡಿತು. ನಾನು ಅವಾಗ್ಲೇ ಹುಷಾರಾಗ್ಬೇಕಾಗಿತ್ತು ಕಣಲೇ.
ನಾನ್ ಮಚಾನಕ್ಕಿಂತ ಮುಂಚೆನೆ ನೀನ್ ಮಾಮನ್ ಬಿಟ್ಟಲ್ಲ ಮಚ್ಚ, ಅದ್ ನಂಗೆ ತುಂಬಾ ಖುಷಿ ಕೊಡ್ತು.
ಸ್ವಾತಿ,
ನಿನ್ನ ತಂಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಅನ್ಕೊಂಡ್ರೆ ನೀ ಖುಷಿ ಪಡ್ತೀಯ ಅನ್ಕೊಂಡೆ. ಆದ್ರೆ ನಿನಗೆ ಪ್ರೀತಿ ಬೆಲೆನೇ ಗೊತ್ತಿಲ್ಲ ಅಂತ ಇವತ್ತು ಗೊತ್ತಾಯ್ತು.
ವಿಕ್ರಮ್, ಈ ಬೇಟೆ ನಂದು.
ಸ್ವಾತಿ, ಹೊಡೆದ್ ಬುದ್ಧಿ ಕಲಿಸ್ಲಿ ಬಿಡು. ಸ್ವಾತಿ, ಹೇಳ ಮೇಲೆ ಹೇಳು.
ಬಾಮ.
ಶಂಕರ್ ನನ್ನ ಪ್ರಾಣ ನನಗೆ ಒಪ್ಸಿದಾನೆ, ಆಚೆ ಬಿಸಾಕೋವನ್ನ ಬದುಕೊಳ್ಳಿ. ನಡಿಯ.
ತಪ್ಪಿಸ್ಕೊಂಡ ಮೊದಲನೇ ಬಲಿ. ಡ್ರೈವರ್, ಗಾಡಿ ಎತ್ತು.
ಅಯ್ಯೋ, ಏನಾಯ್ತು ರಾಹುಲ್? ರಾಹುಲ್ ಏನಾಯ್ತು? ರೀ, ನಡಿ ನಡಿ, ಒಳಗ್ ನಡಿ ನಡಿ.
ಏಯ್, ಬಿಡು ಕೈ, ಬಿಡು ಕೈ, ನಡಿ ಒಳಗೆ, ಒಳಗೆ ನಡಿ ಅಂದೆ. ಅಪ್ಪ.
ರಾಹುಲ್, ಯಾಕೆ ಯೋಚನೆ ಮಾಡ್ತೀಯಾ? ನಾವೆಲ್ಲ ಇಲ್ವೇನೋ? ಬಾರೋ, ನಮ್ಮ ಮನೆಗೆ ಹೋಗೋಣ.
ರಾಹುಲ್, ನಾವೆಲ್ಲ ನಿನ್ ಜೊತೆಗಿದೀವ.
ನಮ್ಮ ಮಾತು ಕೇಳೋ ರಾಹುಲ್,
ಪ್ಲೀಸ್.
ಮೋಹನ್, ಬನ್ರೋ ಹೋಗೋಣ.
ಬಾರೋ.
ಏನದು?
ಸ್ವಾತಿ ಅಕ್ಕಾಗ ಊಟ ತಗೊಂಡ್ ಹೊಂಟೀನಿ.
ಸರಿ.
ಅಕ್ಕ, ಊಟ ತಂದೀನಿ.
ನನ್ಗೇನ್ ಬೇಡ.
ಅಯ್ಯ, ಹಂಗಂದ್ರೆ ಹೆಂಗ? ತಗೋ, ಊಟ ಮಾಡು.
ನಂಗ್ ಬೇಡ ಅಂದ್ರೆ ಬೇಡ.
ಚೂರರ ಊಟ ಮಾಡವ, ತಗೋ.
ಏನೀಗ ಊಟ ಮಾಡ್ಬೇಕಾ? ಕೊಡು, ನೀನ್ ಸಾಯ್ತೀನಿ.
ಅಕ್ಕ, ನಾನು ಲವ್ ಮಾಡಿನ ಮದ್ವೆ ಮಾಡ್ಕೊಂಡಾಕಿದ್ದೀನಿ. ನಿನ್ ಮನ್ಸಿನ ತ್ರಾಸ ಏನಂತ ನನಗ್ ಗೊತ್ತಾಗ್ತದ. ತಗೋ, ಫೋನ್ ಮಾಡ ಅಕ್ಕ. ಏನ್ ವಿಚಾರ ಮಾಡಾಕತ್ತಿ? ಫೋನ್ ಮಾಡ ಅಕ್ಕ.
ಹಲೋ
ರಾಹುಲ್, ನಾನ್ ಸ್ವಾತಿ. ನಾಳೆ ನನ್ನ ಅಮೇರಿಕ ಕರ್ಕೊಂಡು ಹೋಗ್ತಾರೆ, ನನ್ ಮದ್ವೆ ಮಾಡ್ತಾರೆ. ನಾನ್ ಅಲ್ಲಿಗೆ ಹೋಗಲ್ಲ ರಾಹುಲ್, ಅಲ್ಲಿಗೆ ಹೋಗಲ್ಲ. ನೀನ್ ಬಂದ ನನ್ ಕರ್ಕೊಂಡು ಹೋಗು ರಾಹುಲ್. ನೀನ್ ಬರ್ಲಿಲ್ಲ ಅಂದ್ರೆ ನಾನು ಹೆಣ ನೋಡ್ತೀಯಾ?